ನಟ ಶಿವರಾಜ್ ಕುಮಾರ್ ಅವರು ಮೂತ್ರಕೋಶದ ಕ್ಯಾನ್ಸರ್ನಿಂದ ಬಳಲುತ್ತಿರುವ ವಿಚಾರವನ್ನು ಅವರೇ ತಮ್ಮ ಅಭಿಮಾನಿಗಳಿಗೆ ತಿಳಿಸಿದ್ದರು. ಇದೀಗ ತಾವು ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಕೂಡ ಅಪ್ಪು ಬಗ್ಗೆ ಶಿವಣ್ಣ ಎಂತಹ ಮಾತು ಹೇಳಿದ್ದಾರೆ ನೋಡಿ. Hat trick hero doctor Shivaraj Kumar Byrathi Ranakal cinema success ಖುಷಿಯಲ್ಲಿದ್ದಾರೆ. ಚಿತ್ರದುರ್ಗದ ಪ್ರಸನ್ನ ಟಾಕೀಸ್ಗೆ ಶಿವಣ್ಣ ದಂಪತಿ ಭೇಟಿ ನೀಡಿದ್ರು. ನಟನನ್ನು ನೋಡಿ ಅಭಿಮಾನಿಗಳು ಹಾರ ಹಾಕಿ ಜೈಕಾರ ಕೂಗಿದ್ರು. ಭೈರತಿ ರಣಗಲ್ ಸಿನಿಮಾಗೆ ಸಿಕ್ಕ ರೆಸ್ಪಾನ್ಸ್ ನೋಡಿ ಶಿವಣ್ಣ ಕೂಡ ಫುಲ್ ಖುಷಿಯಾಗಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿವಣ್ಣ ಸಿನಿಮಾ ಜೊತೆ ಅಪ್ಪು ಬಗ್ಗೆಯೂ ಮಾತನಾಡಿದ್ದಾರೆ. ರಾಜ್ಯಾದ್ಯಂತ ಭೈರತಿ ರಣಗಲ್ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಿದೆ. ಸಿನಿಮಾ ನೋಡಲು ಜನ ಥಿಯೇಟರ್ಗೆ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ಇತ್ತು. ಈಗ ಚಿತ್ರಮಂದಿರಗಳು ತುಂಬಿರೋದನ್ನ ಕಂಡು ಖುಷಿಯಾಗಿದೆ ಎಂದರು. ಭೈರತಿ ರಣಗಲ್ ಚಿತ್ರಕ್ಕೆ ಜನ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸಿನಿಮಾ ಮೊದಲ ವಾರ ಯಶಸ್ವಿಯಾಗಿ ಪೂರೈಸಿದೆ. ಹಾಗಾಗಿ ಎರಡನೇ ವಾರ ನಾವು ಚಿತ್ರದುರ್ಗದಿಂದ ಪ್ರವಾಸ ಪ್ರಾರಂಭಿಸಿದ್ದೇವೆ ಎಂದು ಶಿವಣ್ಣ ಹೇಳಿದರು. ಅಪ್ಪು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ. ಅಪ್ಪು ಕಣ್ಣು ಅಪ್ಪಾಜಿ ಕಣ್ಣು ನಮ್ಮನ್ನು ನೋಡ್ತಿವೆ. ನೇತ್ರದಾನ ಎಷ್ಟೋ ಜನರಿಗೆ ಮಾದರಿಯಾಗಿದೆ ಎಂದು ಶಿವಣ್ಣ ಹೇಳಿದ್ದಾರೆ. ಅಪ್ಪುನ ನೆನೆಯದಿದ್ರೆ ನಾನು ಅಣ್ಣನೇ ಅಲ್ಲ. ಅಪ್ಪು ಕಣ್ಣು ಅಪ್ಪಾಜಿ ಕಣ್ಣು ನಮ್ಮನ್ನು ನೋಡ್ತಿದೆ ಎಂದು ಭಾವುಕರಾಗಿದ್ದಾರೆ ಶಿವಣ್ಣ. ಶಿವಣ್ಣ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.